ಈಗ ಪ್ರತಿಭಟನೆ ಸಂದರ್ಭದಲ್ಲಿ ಐವನ್ ಡಿಸೋಜ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಏನಂದ್ರೆ, ಕೇಂದ್ರ ಅಥವಾ ರಾಷ್ಟ್ರಪತಿಗಳು ರಾಜ್ಯಪಾಲರನ್ನು ವಾಪಸ್ ಕರೆಸದೇ ಇದ್ರೆ, ಒಂದು ವೇಳೆ ವಾಪಸ್ ಕರೆಸದೇ ಇದ್ರೆ ಬಾಂಗ್ಲಾದಲ್ಲಿ ಯಾವ ರೀತಿಯ ಪ್ರಧಾನಮಂತ್ರಿಗೆ ಪರಿಸ್ಥಿತಿ ಬಂತು, ಅದೇ ಪರಿಸ್ಥಿತಿ ರಾಜ್ಯಪಾಲರಿಗೆ ಬರುತ್ತೆ, ರಾಜ್ಯಪಾಲರ ಕಚೇರಿಗೆ ಬರುತ್ತೆ ಅನ್ನೋ ಎಚ್ಚರಿಕೆ ಕೊಟ್ಟಿದ್ದಾರೆ.
ನೋಡಿ, ಇದು ರಾಹುಲ್ ಗಾಂಧಿ ಮತ್ತು ಅವರ ತಂಡ, ಅವರ ಇದ್ರ ಟೀಮ್ ಏನಿದೆ, ಈ ಸೋರೋಸು ಮತ್ತೆ ಯಾರೆಲ್ಲ ಈ ಎಲ್ಲ ತುಂಬಾ ಜನ ಇನ್ವಾಲ್ವ್ಮೆಂಟ್ ಇದೆ ಇದರಲ್ಲಿ. ಬಾಂಗ್ಲಾದೇಶದಲ್ಲಿ ಏನಾಗಿದೆ ಅದು ಸಹ ಭಾರತ ದೇಶದಲ್ಲಿ ಆಗ್ತದೆ ಅಥವಾ ಆಗ್ಬೋದು ಅನ್ನುವಂಥದ್ದನ್ನ ಹಿಂದೆ ತುಂಬಾ ಜನ ಹೇಳಿದ್ರು, ಕಾಂಗ್ರೆಸ್ ನಾಯಕರು ಯಾವಾಗ್ಲೇ ಹೇಳ್ತಾ ಇದ್ದಾರೆ. ಐವನ್ ಡಿಸೋಜ ಅವರು ಒಂದು ಸ್ಟೆಪ್ ಹೋಗಿ ಅದು ಕರ್ನಾಟಕದಲ್ಲಿ ಆಗ್ತದೆ ಅನ್ನುವಂಥದ್ದನ್ನ ಹೇಳಿದ್ರು. ಈಗ ಅದನ್ನ ಕರೆಕ್ಟ್ ಆಗಿ ನೋಡಿದ್ರೆ ಆ ರೀತಿಯ ವಾತಾವರಣವನ್ನ ಬರ್ಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮೊದಲು ಅವರು ಇವತ್ತು ಬಸ್ನಲ್ಲಿ ಹೋಗುವಂತ ಅಮಾಯಕರ ಮೇಲೆ ಕಲ್ಲು ಹೊಡೆದ್ರು. ಅವ್ರದ್ದೇ ಸರ್ಕಾರ, ಅವ್ರದ್ದೇ ಪೊಲೀಸು, ಅವ್ರದ್ದೇ ಪ್ರತಿಭಟನೆ, ಅವರೇ ಕಲ್ಲು ಹೊಡೆಯುದು. ಹಾಗಾದ್ರೆ ಜನ ರಕ್ಷಣೆ ಮಾಡೋದು ರೂಲಿಂಗ್ ಗವರ್ಮೆಂಟ, ಪೊಲೀಸ, ಯಾರಂತ ಆಗ್ಬೇಕು? ಈಗ ಪೊಲೀಸರು ಯಾವ ರೀತಿಯ ಕ್ರಮ ಕೈಗೊಳ್ತಾರೆ ಅದನ್ನ ನೋಡ್ಬೇಕಾಗಿದೆ. ನಾವೀಗ ಸುಮೋಟವಾಗಿ ಕೇಸ್ ಹಾಕ್ತಾರ, ಯಾರೆಲ್ಲ ಪ್ರತಿಭಟನೆಗೆ ಕೂತಿದ್ದಾರೆ ಅವರನ್ನೆಲ್ಲ ಅರೆಸ್ಟ್ ಮಾಡ್ಬೇಕು, ಅವರೆಲ್ಲರ ಮೇಲೆ ಕೇಸ್ ಹಾಕ್ಬೇಕು. ಯಾರು ಕಲ್ಲು ಹೊಡೆದಿದ್ದಾರೆ, ಅವ್ರು ಕಲ್ಲು ಹೊಡೆಸಿದ್ದಾರೆ. ಆ ರೀತಿಯ ಬಾಂಗ್ಲಾದಲ್ಲಿ ಆಗುವಂತ ವಾತಾವರಣ ಇಲ್ಲಿ ಮಾಡ್ತೇವೆ ಅನ್ನುವಂಥದ್ದು ಒಂದು ಬಲ. ಕಲ್ಲು ಹೊಡೆದದ್ದು, ಕಲ್ಲು ಹೊಡೆದದ್ದು ಸಹ ಅದಕ್ಕೋಸ್ಕರನೇ ಕಲ್ಲು ಹೊಡೆದಿಸಿದ್ದಾರೆ ಅವರು. ಅದಕ್ಕೆಲ್ಲ ನಾವೆಲ್ಲ ಬಗ್ಗೋರಲ್ಲ, ಅಪೋಸಿಷನ್ ಬಿಜೆಪಿ ನಾವು ಗಟ್ಟಿಯಾಗಿದ್ದೇವೆ. ಈ ರೀತಿಯ ಹೆದರಿಸುವ ಒಂದು ಪ್ರಯತ್ನ ಏನ್ ಮಾಡ್ತಾರೆ, ನಾವು ಅದಕ್ಕೆ ಬಗ್ಗುದಿಲ್ಲ. ಭ್ರಷ್ಟಾಚಾರದ ವಿರುದ್ಧ ಯಾವ ಹೋರಾಟವನ್ನ ನಾವು ಮಾಡ್ತಾ ಇದ್ದೇವೆ, ನಾವು ಮುಂದುವರಿಸ್ತೇವೆ. ಜನರು ಸಹ ನಮ್ಮ ಪರವಾಗಿ ನಿಲ್ತಾರೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.